ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ವಾಂಗಿಬಾತು, ಅವಲಕ್ಕಿ ಬಳಸಿ ವಾಂಗಿಬಾತ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯೂಶುವಲಾಗಿ ಅಕ್ಕಿ ಬಳಸಿ ವಾಂಗಿಬಾತ್ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ. ಅವಲಕ್ಕಿ ಬಳಸಿ ಮಾಡ್ತಾ ಇರೋದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಆರೋಗ್ಯ ದೃಷ್ಟಿಯಿಂದನೂ ಅವಲಕ್ಕಿ ಅಕ್ಕಿಗಿಂತ ತುಂಬಾ ಒಳ್ಳೆಯದು. ಅವಲಕ್ಕಿನಲ್ಲಿ ಫೈಬರ್ ಜಾಸ್ತಿ ಇದೆ ಮತ್ತು ತುಂಬ ಪೌಷ್ಟಿಕಾಂಶಗಳಿದೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಅನ್ನ ತಿನ್ನೋದಕ್ಕೆ ಬೇಜಾರು ಅಂತ ಆದಾಗ ಈ ಥರದ ಒಂದು ವಾಂಗಿಬಾತನ್ನು ಅವಲಕ್ಕಿ ಬಳಸಿ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಮತ್ತು ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಎಲ್ಲಾದರೂ ಪಿಕ್ನಿಕ್ ಹೋದಾಗ ಕ್ಯಾರಿ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ವ್ರತ ಉಪವಾಸಗಳಲ್ಲಿ ಅನ್ನ ತಿನ್ನಲ್ಲ ಅಂತ ಇದ್ದಾಗ ಅವಲಕ್ಕಿನ ಈ ರೀತಿ ಬಳಸ್ಕೊಂಡು ಒಂದು ಒಳ್ಳೆ ಬಾತು ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನಾನು ಒಂದು ಕಾಲು ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಬಿಳಿ ಬದನೆಕಾಯಿ ವಾಂಗಿಬಾತ್ಗೆ ಯೂಸ್ ಮಾಡೋದು ಬಿಳಿ ಬದನೆಕಾಯಿ ಮಾತ್ರ, ಇನ್ಯಾವುದು ಅಷ್ಟು ಮ್ಯಾಚ್ ಆಗಲ್ಲ. ಮತ್ತು ಒಂದು ಕಾಲು ಕೆ ಜಿಯಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನ ತೊಳೆದಿಟ್ಕೊಂಡಿದ್ದೀನಿ ಅಷ್ಟೇ, ನೀರಲ್ಲಿ ನೆನೆ ಹಾಕೋದು ಬೇಡ, ತುಂಬ ಮೆತ್ತಗಾಗ್ಬಿಡುತ್ತೆ ಮೊದಲೇ ನೆನೆ ಹಾಕಿಬಿಟ್ರೆ. ಅವಲಕ್ಕಿನ ತೊಳೆದಿಟ್ಕೊಂಡು ಬದನೆಕಾಯಿ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಅದು ಸ್ವಲ್ಪ ನೆನೆಯುತ್ತೆ. ಬದನೆಕಾಯಿನ ಹಚ್ಚಿಬಿಟ್ಟು ನೀರಲ್ಲಿ ಹಾಕಿಟ್ಕೊಳ್ತೀನಿ, ಇಲ್ಲಂದರೆ ಬಣ್ಣ ಒಂಥರ ಚೇಂಜ್ ಆಗುತ್ತೆ, ಕಪ್ಪಗಾಗ್ಬಿಡುತ್ತೆ ಹಾಗೆ ಇಟ್ಟರೆ. ಬದನೆಕಾಯೆಲ್ಲ ಹಚ್ಚಿ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದೆ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಸಾಸಿವೆ ಸಿಡಿತಾ ಇದೆ. ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಮಿಶ್ರಣನ ಹಾಕ್ತಾಯಿದ್ದೀನಿ. ಚೂರೇ ಚೂರು ಹಿಂಗೆ ಹಾಕೋಣ. ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಒಂದು ದೊಡ್ಡ ಸೈಜಿನ ಈರುಳ್ಳಿನ ಈ ಥರ ಮಧ್ಯಕ್ಕೊಂದು ಸೀಳು ಹಾಕಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕೋದು ಒಳ್ಳೆ ಫ್ಲೇವರ್ಫುಲ್ಲಾಗಿರಲಿ ಅಂತ, ಒಂಥರ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಈಗ ಹಚ್ಚಿಕೊಂಡು ನೀರಲ್ಲಿ ಹಾಕಿಟ್ಟಿರೋ ಬದನೆಕಾಯಿನ ನೀರನ್ನೆಲ್ಲ ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ವಾಂಗಿಬಾತ್ಗೆ ಎಣ್ಣೆ ಸ್ವಲ್ಪ ಮುಂದಾಗೆ ಹಾಕಬೇಕು, ಯಾಕೆಂದರೆ ತರಕಾರಿ ಅಂದರೆ ಬದನೆಕಾಯಿ ಎಲ್ಲ ಎಣ್ಣೆನಲ್ಲೇ ಫ್ರೈ ಆಗಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡಿಸ್ತಾ ಫ್ರೈ ಮಾಡಬೇಕು.
ಬದನೆಕಾಯಿ ಎಲ್ಲ ಫ್ರೈ ಆಯಿತು. ಎಷ್ಟು ಫ್ರೈ ಮಾಡಬೇಕು ಅಂದರೆ ತುಂಬ ಮೆತ್ತಗಾಗಬಾರ್ದು ಬದನೆಕಾಯಿ, ಸ್ವಲ್ಪ ಕ್ರಂಚಿಯಾಗಿರಬೇಕು, ಆದರೆ ಬೆಂದಿರಬೇಕು. ಈ ಹದ ನೋಡಿಕೊಂಡು ಫ್ರೈ ಮಾಡಬೇಕು. ಈಗ ಇದರಲ್ಲಿ ವಾಂಗಿಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು ಮಾಡೋ ಕ್ವಾಂಟಿಟಿಗೆ. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಬೇಕಾದರೆ ಆಮೇಲೆ ಸೇರಿಸ್ಕೊಳ್ಬೋದು ರುಚಿ ನೋಡಿ. ಖಾರ ಕಡಿಮೆ ಆಯಿತು ಅಂತಂದರೆ ವಾಂಗಿಬಾತ್ ಪೌಡ್ರಲ್ಲೂ ಖಾರ ಹಾಕಿರುತ್ತೆ, ಕಡಿಮೆ ಆಯಿತು ಅಂದರೆ ಬೇಕಾದರೆ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಬೋದು. ಸ್ವಲ್ಪ ಹುಣಸೆ ರಸ ರುಚಿಗೆ. ಹುಣಸೆ ರಸ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನಿಂಬೆ ರಸ ಕೂಡ ಹಾಕ್ಕೊಳ್ಬೋದು. ತುಂಬ ಜಾಸ್ತಿ ಹಾಕೋಕ್ಕೂ ಹೋಗಬಾರ್ದು, ಸ್ವಲ್ಪ ಹಾಕಬೇಕು. ಕೊಬ್ಬರಿ ಎಲ್ಲ ವಾಂಗಿಬಾತ್ ಪೌಡ್ರಲ್ಲೇ ಹಾಕಿರುತ್ತೆ. ನಾನಿಲ್ಲಿ ವಾಂಗಿಬಾತ್ ಪೌಡ್ರು ಮಾಡೋದನ್ನು ತೋರಿಸಿಲ್ಲ, ಸುಮಾರು ನಮ್ಮ ಹಿಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಈಗ ವಾಂಗಿಬಾತ್ ಗೊಜ್ಜು ರೆಡಿ ಆಯಿತು. ಇದನ್ನು ಬೇಕಾದರೆ ಸ್ವಲ್ಪ ಗೊಜ್ಜನ್ನು ತೆಗೆದಿಟ್ಕೊಂಡು ಅನ್ನಕ್ಕೂ ಸೇಮ್ ಗೊಜ್ಜು ಅನ್ನಕ್ಕೂ ಕಲಿಸ್ಕೊಳ್ಬಹುದು. ಹುಣಸೆ ರಸ ಹಾಕಿರೋದ್ರಿಂದ ಸ್ವಲ್ಪ ಹೊತ್ತು ಹುರಿಬೇಕಾಗುತ್ತೆ. ಈಗ ನೋಡಿ, ಎಣ್ಣೆ ಎಲ್ಲ ಸ್ವಲ್ಪ ಬಿಟ್ಕೊಳ್ತಾ ಇದೆ ಬಾಣಲಿಯಿಂದ, ಹಾಗಾಗಿ ಇದು ಇವಾಗ ರೆಡಿ ಆಯಿತು. ಸ್ವಲ್ಪ ಗೊಜ್ಜನ್ನು ನಾನಿಲ್ಲಿ ತೆಗೆದಿಟ್ಕೊಳ್ತೀನಿ. ಈಗ ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಅವಲಕ್ಕಿಗೆ ಗೊಜ್ಜು ಹಾಕಿ ಸುಮ್ಮನೆ ಕಲಸೋಕ್ಕಾಗಲ್ಲ, ಸ್ವಲ್ಪ ಬಿಸಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಅನ್ನಕ್ಕಾದರೆ ಗೊಜ್ಜು ಹಾಕಿ ಕಲಿಸ್ಕೊಂಡು ಬಳಸ್ಬೋದು. ಅವಲಕ್ಕಿಗೆ ಸ್ವಲ್ಪ ಬಿಸಿ ಮಾಡಿದ್ರೆ ಮಾತ್ರನೇ ಚೆನ್ನಾಗಿ ಹೊಂದ್ಕೊಳ್ಳೋದು. ಇದು ಈ ರೀತಿ ಬಿಸಿ ಮಾಡಿರೋದ್ರಿಂದ ಎಲ್ಲಾದರೂ ಹೊರಗಡೆ ಟ್ರಾವೆಲ್ ಮಾಡುವಾಗ ತೊಗೊಂಡೋಗೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಬೇಗ ಕೆಡಲ್ಲ. ಈ ಸ್ಟೇಜಲ್ಲಿ ಉಪ್ಪೇನಾದರೂ ಕಡಿಮೆ ಇದೆ ಅನ್ನಿಸಿದ್ರೆ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಬೋದು. ಇದನ್ನು ಸಣ್ಣ ಫ್ಲೇಮ್ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿ ಮಾಡ್ತೀನಿ. ನೋಡಿ, ಇದು ಬಿಸಿಯಾಗಿದೆ. ಈಗ ಅವಲಕ್ಕಿ ವಾಂಗಿಬಾತ್ ರೆಡಿ ಆಯಿತು. ಕಡೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಅಕ್ಕಿ ವಾಂಗಿಬಾತ್, ಅನ್ನದ ವಾಂಗಿಬಾತ್ಗೂ ಅವಲಕ್ಕಿ ವಾಂಗಿಬಾತ್ಗೂ ಏನಂತ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ. ತುಂಬ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.